ಒಂದು ತಾಯಿಗೆ ಅಡುಗೆ ಮಾಡುವಾಗ ಕೈಯಲ್ಲಿ ಎಷ್ಟು ಬಾರಿ ಚಾಕುವಿನಿಂದ ಇರಿತ, ಬೆಂಕಿಯಿಂದ ಸುಟ್ಟ ಗಾಯಗಳಾಗುವಾಗ ಅನುಭವವಾಗುತ್ತದೆಯೋ, ಹಾಗೆಯೇ ಮಕ್ಕಳೊಂದಿಗೆ ಮಕ್ಕಳಾಗಿದ್ದು ತಮ್ಮ ಇಪ್ಪತ್ತೆರಡು ವರ್ಷಗಳ ಕಾಲ ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಅನುಭವದ ಮಾತನ್ನು ಆಡಬೇಕೆಂದು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ನೆರೆದ ಸರ್ವರಿಗೂ ಶುಭ ಸಂಜೆಯನ್ನು ಕೋರುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಶ್ರೀಯುತ ಗಣೇಶ್ ಎಸ್ ಅಂಬಿಗ್ರವರೇ, ಶ್ರೀಯುತ ಲೋಕೇಶ್ ಬಾಬು ನಾಯ್ಕ್ರವರೇ, ರೆವರೆಂಡ್ ಫಾದರ್ ಹೆನ್ರಿ ಡಿಸೋಜಾರವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದ ಇತರ ಗಣ್ಯರೇ, ಸಿಸ್ಟರ್ಸ್, ಟೀಚರ್ಸ್, ಪೇರೆಂಟ್ಸ್ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನನ್ನನ್ನು ಆಮಂತ್ರಿಸಿ ಸಿಸ್ಟರ್ ಸ್ಯಾಲಿಯವರು ನೀವು ಒಂದೆರಡು ಮಾತುಗಳನ್ನು ಆಡಬೇಕು, ಜಾಗತಿಕ ತಾಪಮಾನದ ಬಗ್ಗೆ ನಮ್ಮ ಮಕ್ಕಳಿಗೆ, ಪೋಷಕರಿಗೆ ಅರಿವನ್ನು ಉಂಟು ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ನಾನು ಒಪ್ಪಿಕೊಳ್ಳಲೇಬೇಕಾಯಿತು. ಹೀಗಾಗಿ ಜಾಗತಿಕ ತಾಪಮಾನದ ಮೇಲೆ ನಾನು ಒಂದೆರಡು ಮಾತುಗಳನ್ನು ಆಡಲು ಬಯಸ್ತೇನೆ. ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಈ ಕ್ಷೇತ್ರಗಳಲ್ಲಿ ಮಹತ್ತರ ಸಾಧನೆಯನ್ನು ಮಾಡಿದ ಮಾನವನಿಗೆ ಇತ್ತೀಚೆಗೆ ಕಾಡುತ್ತಿರುವ ಸಮಸ್ಯೆ ಜಾಗತಿಕ ತಾಪಮಾನ. ಈ ಜಾಗತಿಕ ತಾಪಮಾನ ಎಂದರೇನು? ಈ ಜಾಗತಿಕ ತಾಪಮಾನ ಎಂದರೆ ಭೂಮಿಯು ಬಿಸಿಯಾಗುವುದು, ಭೂಮಿಯು ಉಷ್ಣತೆಯನ್ನು ಹೊಂದುವುದು. ನಮ್ಮ ಭೂಮಿಯನ್ನು ಒಂದು ಹಸಿರು ಮನೆ ಎಂದು ಭಾವಿಸಿದರೆ ಸೂರ್ಯನು ಈ ಭೂಮಿಯ ಮೇಲೆ ಹೊಳೆಯುತ್ತಾನೆ, ಶಾಖವನ್ನು, ಬೆಳಕನ್ನು ಕೊಡ್ತಾನೆ. ಈ ಶಾಖದ ಕೆಲವು ಭಾಗ ಬಾಹ್ಯಾಕಾಶಕ್ಕೆ ಹಿಂದಿರುಗುತ್ತದೆ ಹಾಗೂ ಹೆಚ್ಚಿನ ಭಾಗವು ವಾತಾವರಣದಲ್ಲೇ ಶೇಖರವಾಗ್ತದೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಕಳೆದು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಲಿಟ್ಟಿದ್ದೇವೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಇತರ ವರ್ಷಗಳಿಗಿಂತ ಅತಿ ಹೆಚ್ಚು ಭೂಮಿಯ ತಾಪಮಾನ ಆಗಿತ್ತು ಎನ್ನುವ ವರದಿ ಇದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷವೂ ಕೂಡ ಇದೇ ವರದಿ ಇತ್ತು. ಅಂದರೆ ವರ್ಷ ವರ್ಷಕ್ಕೆ ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ ಅಂತ ಆಯಿತು. ಸುಮಾರು ಐದುನೂರು ವರ್ಷಗಳ ಹಿಂದೆ ನಮ್ಮ ಭೂಮಿಯು ತಂಪಾದ ವಾತಾವರಣವನ್ನು ಹೊಂದಿತ್ತು. ಈ ಸಮಸ್ಯೆ ಹತ್ತೊಂಬತ್ತನೇ ಶತಮಾನದ ನಂತರವೇ ಪ್ರಾರಂಭವಾಗಿದೆ. ಹಾಗಾದರೆ ಈ ಜಾಗತಿಕ ತಾಪಮಾನಕ್ಕೆ ಕಾರಣವೇನು ಎಂದು ಪ್ರಶ್ನಿಸಿದಾಗ ಇದಕ್ಕೆ ಕಾರಣ ಇಂಗಾಲದ ಡೈಆಕ್ಸೈಡ್ ಎಂದು ಹೇಳಬಹುದು. ನಾವು ಹೇಗೆ ಉಸಿರಾಡಿಸ್ತೇವೆ? ನಾವು ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ಬಿಟ್ಟುಕೊಡ್ತೇವೆ. ಅದೇ ರೀತಿ ಮರಗಿಡಗಳು ತಮ್ಮ ಆಹಾರವನ್ನು ಉತ್ಪಾದಿಸಲು ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಂಡು ನಮಗೆ ಆಮ್ಲಜನಕವನ್ನು ಕೊಡ್ತವೆ. ಆದರೆ ಈ ಮರಗಿಡಗಳ ನಾಶವಾಗ್ತಾ ಇದೆ ಅಭಿವೃದ್ಧಿಯ ಹೆಸರಿನಲ್ಲಿ. ಬೇರೆ ಬೇರೆ ರಸ್ತೆಯ ಅಗಲೀಕರಣ ಅಥವಾ ಕಟ್ಟಡಗಳ ನಿರ್ಮಾಣ, ಹೀಗೆ ಅಭಿವೃದ್ಧಿಯ ಹೆಸರಿನಲ್ಲಿ ಮರಗಳ ನಾಶವಾಗ್ತಾ ಇದೆ. ಅದೇ ರೀತಿ ಈ ನಾವು ದಿನನಿತ್ಯ ಬಳಸುವ ವಿದ್ಯುತ್, ಈ ವಿದ್ಯುತ್ ತಯಾರಿಕೆಗೆ ಇಂಧನವನ್ನು ಸುಡಲಾಗ್ತದೆ, ಕಲ್ಲಿದ್ದ ಕಲ್ಲಿದ್ದಲನ್ನು ಸುಡಲಾಗ್ತದೆ, ಕಾರ್ಖಾನೆಗಳನ್ನು ನಡೆಸಲು ಇಂಧನಗಳನ್ನು ಸುಡಲಾಗ್ತದೆ, ಮತ್ತೆ ಇಂಗಾಲದ ಡೈಆಕ್ಸೈಡ್ ವಾತಾವರಣದಲ್ಲಿ ಸೇರಿಕೊಳ್ತದೆ. ಅದೇ ರೀತಿ ವಾಹನಗಳು, ಪ್ರತಿ ಮನೆಗೆ ಒಂದು ಬೈಕ್, ಒಂದು ಕಾರು ಇದೆ ಅಂತ ಹೇಳಿದರೆ ವಾಹನಗಳನ್ನು ಬಳಸುವುದರಿಂದ ಇಂಗಾಲದ ಡೈಆಕ್ಸೈಡ್ ಪುನಃ ವಾತಾವರಣದಲ್ಲಿ ಸಂಗ್ರಹವಾಗ್ತದೆ. ಹೀಗೆ ಭೂಮಿಯ ತಾಪಮಾನವು, ಉಷ್ಣತೆಯು ಹೆಚ್ಚಾಗ್ತದೆ. ಇದರಿಂದ ಏನು ಪರಿಣಾಮವಾಗ್ತದೆ ಅಂತ ಹೇಳಿ ಕೇಳಿದರೆ, ಇದರಿಂದ ಮಂಜುಗಡ್ಡೆ ಕರಗುತ್ತದೆ. ಈ ಮಂಜುಗಡ್ಡೆ ಕರಗಿ ಕರಾವಳಿ ತೀರದ ಪ್ರದೇಶದಲ್ಲಿ ವಾಸಿಸುತ್ತಿರುವ ಜನರಿಗೆ ತೊಂದರೆ ಆಗ್ತದೆ, ಪ್ರವಾಹ ಸಂಭವಿಸಬಹುದು. ಜನರು ತಮ್ಮ ಆಸ್ತಿ ಪಾಸ್ತಿ ಮನೆ ಕಳೆದುಕೊಳ್ಳುವಂತಾಗುತ್ತದೆ. ಜೊತೆಗೆ ಜೀವವೂ ಸಹ ಹೋಗುವಂತಹ ಪರಿಸ್ಥಿತಿ ಒದಗಿ ಬರಬಹುದು. ಪ್ರಾಣಿಗಳು ಅಪಾಯದಲ್ಲಿ ಸಿಲುಕಿಕೊಳ್ತವೆ. ಹಿಮ ಪ್ರದೇಶದಲ್ಲಿ ವಾಸಿಸುತ್ತಿರುವ ಹಿಮಕರಡಿ, ಪೆಂಗ್ವಿನ್ ತಮ್ಮ ಮನೆಯನ್ನು ಕಳೆದುಕೊಳ್ತವೆ. ಕಾಡಿನ ನಾಶದಿಂದ ವನ್ಯಜೀವಿಗಳು ತಮ್ಮ ನೆಲೆಯನ್ನು ಕಳೆದುಕೊಳ್ತವೆ.
ಮತ್ತೆ ಈ ಮಳೆಯ ಮಾದರಿಗಳು ಬದಲಾಗ್ತವೆ. ಈ ಮಳೆಯ ಮಾದರಿಗಳು ಬದಲಾದಾಗ ವ್ಯವಸಾಯದ ಮೇಲೆ ಪರಿಣಾಮ ಬೀರಿ ಆರೋಗ್ಯಕರ ಬೆಳೆಗಳಿಲ್ಲದೆ ಅಪೌಷ್ಟಿಕತೆ, ಮಕ್ಕಳಲ್ಲಿ ಕುಂಠಿತ ಬೆಳವಣಿಗೆ ಕಂಡುಬರುತ್ತದೆ. ಅತಿವೃಷ್ಟಿ, ಅನಾವೃಷ್ಟಿ ಅಂದರೆ ಹೆಚ್ಚು ಮಳೆಯಾಗುವಂಥದ್ದು, ಒಂದೇ ಸಮನೆ ಮಳೆಯಾಗುವಂಥದ್ದು ಅಥವಾ ಮಳೆಯೇ ಇಲ್ಲವಾಗುವುದು. ಹೀಗೆ ಆದರೆ ಜನರ ಮೂಲ ಸೌಕರ್ಯಕ್ಕೆ ತೊಂದರೆ ಆಗ್ತದೆ. ಅದೇ ರೀತಿ ಹಲವಾರು ವೈರಸ್ಗಳು ಹರಡ್ತವೆ. ಈಗಾಗಲೇ ನಾವು ಕೊರೋನಾ ವೈರಸ್ನಿಂದ ಹೊರಬರಲು ಒಂದು ವರ್ಷವೇ ಆಯಿತು. ಯಾಕೆಂದರೆ ಈ ಉಷ್ಣತೆ ಇದ್ದರೆ ಮಾತ್ರ ಕೆಲವು ವೈರಸ್ಗಳು ಬೆಳೀತವೆ. ಹೀಗಾಗಿ ಹಲವಾರು ರೋಗ ಹರಡಲು ಪ್ರಾರಂಭವಾಗ್ತದೆ. ಹಾಗಾದರೆ ಈ ಎಲ್ಲ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತಂದಾದರೆ ಇದಕ್ಕೆ ಯಾವ ಯಾವ ದೇಶಗಳು ಈ ಪರಿಸ್ಥಿತಿ ನಿರ್ಮಾಣವಾಗಲು ಕಾರಣವಾಗ್ತದೆ ಅಂತ ಕೇಳಿದಾಗ ಆ ಸಾಲಿನಲ್ಲಿ ನಮ್ಮ ಭಾರತ ದೇಶವೂ ಒಂದು. ಹೀಗಾಗಿ ಭಾರತೀಯರಾದ ನಾವು ಏನು ಮಾಡಬೇಕು, ಏನು ಮಾಡಬಹುದು? ಸಂಸ್ಕೃತದಲ್ಲಿ ಒಂದು ಮಾತು ಇದೆ, ಪರಿಸರೋ ರಕ್ಷತಿ ರಕ್ಷಿತಃ. ನಾವು ಪರಿಸರವನ್ನು ರಕ್ಷಿಸಿದರೆ ನಮ್ಮನ್ನ ಪರಿಸರ ರಕ್ಷಿಸುತ್ತದೆ. ಹಾಗಾಗಿ ಉಷ್ಣತೆಯನ್ನು ಕಡಿಮೆ ಮಾಡಲು ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಯುವಂಥವರಾಗಬೇಕು. ಇದಕ್ಕೆ ಮಾದರಿಯಾಗಿ ಸಾಲು ಮರದ ತಿಮ್ಮಕ್ಕ, ತುಳಸಿಗೌಡರು ತುಳಸಿಗೌಡ ಇವರು ಮಾದರಿಯಾಗಿದ್ದಾರೆ. ಪರಿಸರ ಸಂರಕ್ಷಣೆಯಲ್ಲಿ ಅನಕ್ಷರಸ್ಥರಾದರೂ ಕೂಡ ಅವರು ತಮ್ಮಿಂದ ಆದಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಯುವ ಕೆಲಸ ಪ್ರತಿನಿತ್ಯವಾಗಬೇಕು. ಅದೇ ರೀತಿ ನಾವು ದಿನನಿತ್ಯ ಬಳಸುವ ಈ ವಿದ್ಯುತ್, ಅನಗತ್ಯ ಅಗತ್ಯವಿದ್ದಾಗ ವಿದ್ಯುತ್ತನ್ನು ಬಳಸಿ, ವಿದ್ಯುತ್ ದೀಪಗಳನ್ನು ಉರಿಸಿ, ಫ್ಯಾನ್ಸ್ಗಳನ್ನು ಉರಿಸಿ. ಆದರೆ ಅನಗತ್ಯವಿದ್ದಾಗ, ಅನಗತ್ಯ ಇಲ್ಲ ಅಂತ ಅಂದಾಗ ಅದನ್ನು ಸ್ವಿಚ್ ಆಫ್ ಮಾಡೋದೇ ಒಳ್ಳೆಯದು. ಯಾಕಂದರೆ ಕಡಿಮೆ ವಿದ್ಯುತ್ ಬಳಸುವುದು ಎಂದರೆ ಕಡಿಮೆ ಇಂಧನವನ್ನು ಸುಡುವುದು. ಅದೇ ರೀತಿ ಈ ವಾಹನಗಳು, ವಾಹನಗಳಿಂದ ಹೊರಸೂಸುವ ಹೊಗೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದರೆ ಹತ್ತಿರದ ಪ್ರದೇಶಗಳಿಗೆ ಹೋಗಲು ನಡ್ಕೊಂಡು ಹೋಗ್ಬೋದು, ಬೈಸಿಕಲನ್ನು ಉಪಯೋಗಿಸ್ಬೋದು. ಈಗಾಗಲೇ ಈ ಬೆಂಗಳೂರಿನಂತಹ ಇನ್ಫೋಸಿಸ್ ಕಂಪನಿಗಳಲ್ಲೂ ಕೂಡ ಕ್ಯಾಂಪಸ್ ಒಳಗೆ ಪೆಟ್ರೋಲ್ ಡೀಸೆಲ್ ಇಂದ ಕೂಡಿದ ಈ ವಾಹನಗಳ ನಿಷೇಧ ಇದೆ.
ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮ ಇಂದು ಈ ವಾರ್ಷಿಕ ಸಮ್ಮೇಳನದಲ್ಲಿ ಕೂಡ ಸಿಸ್ಟರ್ಸ್ ರವರು ಹಮ್ಮಿಕೊಂಡಿದ್ದಾರೆ. ಈ ರೀತಿ ಮಾಡಿದಲ್ಲಿ ನಾವು ಆ, ನಮ್ಮ ಸುಂದರವಾದ ಗ್ರಹವನ್ನು ಉಳಿಸಿಕೊಳ್ಬೋದು ಹಾಗೂ ಮುಂದಿನ ಪೀಳಿಗೆಗೆ ಈ ಗ್ರಹವನ್ನು ಉಳಿಸಿಕೊಡ್ಬೋದು. ಹೀಗಾಗಿ ನಾಳೆಯೇ ಹಸಿರು ಆಂದೋಲನಕ್ಕೆ ಸೇರೋಣ ಅಂತ ಹೇಳ್ತೇನೆ. ತ್ಯಾಜ್ಯ ವಸ್ತುಗಳನ್ನು ತ್ಯಜಿಸೋಣ ಅಂತ ಹೇಳ್ತೇನೆ. ಅದೇ ರೀತಿ ಮರುಬಳಕೆಯನ್ನು ಮಾಡುವಂತಹ ವಸ್ತುಗಳನ್ನು ನಾವು ಉಪಯೋಗಿಸೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ಇಡ್ತಾ, ನನ್ನನ್ನು ಈ ಒಂದು ಸ್ನೇಹ ಸಮ್ಮೇಳನಕ್ಕೆ ಆಮಂತ್ರಿಸಿ ನನ್ನ ಗೌರವವನ್ನು ಹೆಚ್ಚಿಸಿದ ಸಿಸ್ಟರ್ ಸ್ಯಾಲಿ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you, thank you one and all.
ಭೂಮಿಯನ್ನು ಒಂದು ಹಸಿರು ಮನೆಯಾಗಿ ಮಾಡಿದರೆ ಮಾತ್ರ ಜಾಗತಿಕ ತಾಪವನ್ನು ತಡೆಯಬಹುದು ಎಂದು ತಿಳಿಸಿ, ಇದರ ಜವಾಬ್ದಾರಿ ಮತ್ತು ನಮ್ಮೆಲ್ಲರ ಕರ್ತವ್ಯ ಮತ್ತು ಹೊಣೆಯಾಗಿದೆ ಎಂದು ತಿಳಿಸಿ, ಈ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸಬೇಕು, ನಾವೆಲ್ಲರೂ ಕೈ ಜೋಡಿಸಬೇಕೆಂದು ವಿವರಿಸಿದ ಕಾರ್ಯಕ್ರಮದ ಗೌರವಾನ್ವಿತ ಅತಿಥಿಗಳಾದ ಆದ ಶ್ರೀಮತಿ ವೈಲೆಟ್ ಫರ್ನಾಂಡಿಸ್, ನಿರ್ಮಲಾ ಕಾನ್ವೆಂಟ್ ಶಿಕ್ಷಕರಿಗೆ ಧನ್ಯವಾದಗಳು.
ಈಗ ನಮ್ಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಫಾತಿಮಾ ಡಿಸೋಜ ಇವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಫಾದರ್ಸ್ ರವರೇ ಹಾಗೂ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಸಿಸ್ಟರ್ಸ್ರವರೇ ಹಾಗೂ ಸಿ ದಯಾನಿಲಯ ಸಿಬ್ಬಂದಿಗಳೇ, ಮುದ್ದು ಮಕ್ಕಳೇ, ಪಾಲಕ ಪೋಷಕರೇ ಹಾಗೂ ಇಲ್ಲಿ ನೆರೆದಿರುವ ಆತ್ಮೀಯರೇ, ಇಂದು ದಯಾನಿಲಯ ಟ್ರಸ್ಟ್ ಇವರ ಆಶ್ರಯದಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ. ಪ್ರೀತಿ, ಸ್ನೇಹ, ಬಾಂಧವ್ಯದ ಬಂಧು, ಒಳ್ಳೆಯ ಸಮಾಜಕ್ಕೆ ಮಾದರಿ ದಯಾನಿಲಯ ಸಂಸ್ಥೆ. ನಿಜವಾಗಲೂ ಈ ಸಂಸ್ಥೆಯು ವಾರ್ಷಿಕ ಸ್ನೇಹ ಸಮ್ಮೇಳನವು ಸರ್ವರಿಗೂ ಮನರಂಜನೆಯನ್ನು ನೀಡುತ್ತದೆ. ಈ ಸಂಸ್ಥೆಯ ಆಶ್ರಯದಲ್ಲಿ ಹಲವಾರು ಅಂಗನವಾಡಿ ಕೇಂದ್ರಗಳು, ಟ್ಯೂಷನ್ ಕೇಂದ್ರಗಳು ರಚನೆಯಾಗಿದ್ದು, ಮಕ್ಕಳಿಗೆ ಉತ್ತಮ ಶಿಕ್ಷಣ ಹಾಗೂ ಇಂಥ ಒಳ್ಳೆಯ ಚಟುವಟಿಕೆಗಳು ನಡೆಯುತ್ತಿದ್ದು, ಮಕ್ಕಳ ಏಳಿಗೆ ಹಾಗೂ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತದೆ. ಅದರಂತೆ ದಯಾನಿಲಯ ಟ್ರಸ್ಟ್ ಇವರ ಆಶ್ರಯದಲ್ಲಿ ಹಲವಾರು ಮಹಿಳಾ ಸ್ವಸಹಾಯ ಸಂಘಗಳು, ಪುರುಷ ಸಂಘಗಳು ರಚನೆಯಾಗಿ ಸಂಘದಲ್ಲಿಯೇ ಉಳಿತಾಯ ತೊಡಗಿಸಿ ಸಂಘಗಳಲ್ಲಿ ಸಾಲವನ್ನು ಪಡೆದು ಸಣ್ಣ ಪುಟ್ಟ ಸ್ವ ಉದ್ಯೋಗಗಳನ್ನು ಮಾಡಿ ಆರ್ಥಿಕವಾಗಿ ಸುಧಾರ ಸುಧಾರಿಸಿಕೊಳ್ಳಲು ಈ ಸಂಘಗಳು ಹೆಚ್ಚಿನ ಪ್ರಯೋಜನಕಾರಿಯಾಗಿದೆ. ಹೀಗೆ ಈ ಸಂಸ್ಥೆಯು ಮಹಿಳಾ ಮತ್ತು ಮಕ್ಕಳ ಏಳಿಗೆ ಕುರಿತು ತುಂಬ ಕಾರ್ಯಚ ಚಟುವಟಿಕೆಗಳನ್ನು ನಡೆಸುತ್ತಾ ಇದೆ. ಹೀಗೆ ಈ ಸಂಸ್ಥೆಯು ಇನ್ನೂ ಉತ್ತಮವಾಗಿ ಬೆಳೆಯಲಿ ಎಂದು ಹರಸುತ್ತಾ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನನ್ನನ್ನು ಆಹ್ವಾನಿಸಿ ಒಂದೆರಡು ಮಾತನಾಡಲು ಅವಕಾಶ ನೀಡಿದ್ದಕ್ಕಾಗಿ ತಮ್ಮನ್ನು ವಂದಿಸಿ ನನ್ನೆರಡು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ದಯಾನಿಲಯ ಸಂಸ್ಥೆಯು ಒಂದು ಒಳ್ಳೆಯ ಸಮಾಜಕ್ಕೆ ಮಾದರಿ ಎಂದು ತಿಳಿಸಿ ಹಾಗೂ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ, ಏಳಿಗೆಯ ಬಗ್ಗೆ ವಿವರಿಸಿ ಮತ್ತು ಹರಿಸಿದ ನಮ್ಮ ಈ ಒಂದು ಕಾರ್ಯಕ್ರಮದ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಫಾತಿಮಾ ಡಿಸೋಜ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಗುರುವಿಗೆ ಬೇಕು ಶಿಷ್ಯನ ಪ್ರೀತಿ, ಮಗುವಿಗೆ ಬೇಕು ಜ್ಞಾನದ ಪ್ರೀತಿ, ನಮ್ಮೆಲ್ಲರಿಗೂ ಬೇಕು ಅಧ್ಯಕ್ಷರ ಮಾತು. ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಲೋಕೇಶ್ ಬಾಬು ನಾಯ್ಕ್ ಇವರು ಮಕ್ಕಳೊಂದಿಗೆ ತುಂಬಾ ಅನುಭವವನ್ನು ಹೊಂದಿದ್ದು ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತ ನುಡಿಗಳನ್ನು ಹೇಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಮಿರ್ಜಾನ್ನ ಸಮಸ್ತ ನಾಗರಿಕರಿಗೆ ಆ, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ವಂದಿಸುತ್ತಾ, ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಈ ವೇದಿಕೆಯನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಆ, ಸವಿನಯವಾಗಿ ನಮಸ್ಕರಿಸುತ್ತಾ ಒಂದೆರಡು ಮಾತುಗಳನ್ನು ಆಡ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಇಲ್ಲಿ ಇಷ್ಟು ಜನ ಪೇರೆಂಟ್ಸ್ ಬಂದಿದ್ದೀರಿ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀರಿ, ಆದ್ರೆ ಯಾರಿಗೂ ಈ ಒಂದು ಕಾರ್ಯಕ್ರಮದ ಮೇನ್ ಏನ್ ಥೀಮ್ ಇದೆ ಅಂತ ಗೊತ್ತಿಲ್ಲ. ಅಲ್ಲಿ ನೀವು ನೋಡ್ಬೋದು, ಆ, ಈಗ ನಮ್ಮ ಸಿಸ್ಟರ್ ಮಾತಾಡಿದ್ರು ಆ, ಜಾಗತಿಕ ತಾಪಮಾನ ಏರಿಕೆಯ ಬಗ್ಗೆ. ನಿಮಗೆ ಜಸ್ಟ್ ಬೇಕಾಗಿದ್ದು ಮಕ್ಳು ಬರಬೇಕು, ಡಾನ್ಸ್ ಮಾಡಬೇಕು, ಮನೆಗೆ ಹೋಗ್ಬೇಕು. ಅದ್ಬಿಟ್ಟು ಯಾವುದೇ ಸಾಮಾಜಿಕ ಕಳಕಳಿ ಬೇಕಾಗಿಲ್ಲ. ಇದು ನಮ್ಮ ಈಗಿನ ಶಿಕ್ಷಣದ ವ್ಯವಸ್ಥೆ. ಈ ಫಾದರ್ ಆಲ್ರೆಡಿ ಹೇಳಿದ್ರು ಶಿಕ್ಷಣ ಹೆಂಗಿರ್ಬೇಕು ಅಂತೇಳಿ. ಇದು ನಮ್ಮ ಶಿಕ್ಷಣ. ಈಗ ನಮಗೆ ಡಾನ್ಸ್ ಬೇಕು, ಬಟ್ ನಾಲೆಜ್ ಬೇಕಾಗಿಲ್ಲ.
ಸಿ, ಶಿಕ್ಷಣ ಇದ್ರೆ ನಾವು ಏನನ್ ಬೇಕಾದ್ರೂ ಸಾಧಿಸ್ಬೋದು. ನನ್ನ ಶಿಕ್ಷಣ ಸ್ಟಾರ್ಟ್ ಆಗಿದ್ದು ಈ ಕಾಮತ ಅಮ್ಮ ಇದಾರ, ಅವ್ರ ಅಂಗಡಿಯಿಂದ ನನ್ನ ಶಿಕ್ಷಣ ಸ್ಟಾರ್ಟ್ ಆಗಿದೆ. ನಾನು ಗಣಿತ ಕಲ್ತಿದ್ದು ಅಲ್ಲಿಂದ. ನೀನ್ ಒಂದು ಲೆಕ್ಕ ಹೇಳಿ, ಇದು ಎಷ್ಟು ರೂಪಾಯಿ ಎರಡು ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಒಂದು ಐಸ್ ಕ್ರೀಮ್ ಕೊಡ್ತೀನಿ ಅಂತ ಹೇಳ್ತಿದ್ರು ಕಾಮತ್ ಅವ್ರು. ಅಲ್ಲಿಂದ ನನಗೆ ಮ್ಯಾಥಮೆಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಬಂತು. ನಾನು ಮ್ಯಾಥ್ಸ್ ಅಲ್ಲಿ ಕಲ್ಸಕ್ ಆವಾಗಿಂದ ಸ್ಟಾರ್ಟ್ ಮಾಡಿದೆ. ನಾನು ಮೊದಲನೇ ಸಲ ಶಿಕ್ಷಕನಾಗಿ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ ನಾನು ಕಲಿತ ಶಾಲೆಯಲ್ಲಿ. ಅದು ನಾನು ಕಲಿಸಿದ ಶ್ರೀ ಗಜಾನನ್ ಭಟ್, ಅದೇ ಫಸ್ಟ್ ಟೈಮ್ ನಾನು ಕಲಿಸಿದ್ದು. Out of hundred out of hundred ಮ್ಯಾಥಮೆಟಿಕ್ಸ್ಗೆ ಮಾಡುವಷ್ಟು ಲೆವೆಲ್ ಅಲ್ಲಿ ನನಗೆ ಅನುಭವ ಸಿಕ್ತು. ಎಲ್ಲಿಂದ ಅಂತಂದ್ರೆ ದಯಾನಿಲಯ ಶಿಕ್ಷಣ ಸಂಸ್ಥೆಯಿಂದ. ಸೊ ದಯಾನಿಲಯ ಶಿಕ್ಷಣ ಸಂಸ್ಥೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಬಟ್ ಇದೆ ಅಂತ ಗೊತ್ತು, ಬಟ್ ಅದ್ ಏನ್ ಮಾಡ್ತಾ ಇದೆ ನಿಮ್ಗೆಲ್ಲರಿಗೂ ಗೊತ್ತು. ದಯಾನಿಲಯ ಬೋರ್ಡ್ ಇದೆ, ಒಂದ್ ನಾಲ್ಕು ಜನ ಹೋಗ್ತಾರೆ ಬರ್ತಾರೆ, but what they are doing, ಅವ್ರ ಥೀಮ್ ಏನಿದೆ, ಅವ್ರು ಯಾವ್ದಕ್ಕೆ ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದು ಎಷ್ಟೋ ಜನ ಪಾಲಕರಿಗೆ ಗೊತ್ತಿಲ್ಲ. ಇವನ್ ನಿಮ್ ಮಕ್ಳು ಅಲ್ಲಿ ಟ್ಯೂಷನ್ಗೆ ಹೋಗ್ತಾರೆ, ನೀವು ಒಂದ್ ರೂಪಾಯಿ ಆದ್ರೂ ಪೇ ಮಾಡಿದೀರಾ ಇಲ್ಲಿವರೆಗೆ? ನಿಮ್ಗೆ ಒಂದ್ ರೂಪಾಯಿ ಯಾರು ಪೇ ಮಾಡಿ ಅಂತ ಹೇಳಿದಾರಾ? ಯಾಕೆ ಮಾಡ್ತಾ ಇದಾರೆ ಅದು? ಅದನ್ನ ಅರ್ಥ ಮಾಡ್ಕೊಳ್ರಿ. ಸುಮ್ನೆ ಬರೋದು, ಮಾತಾಡೋದು, ವೇದಿಕೆಯಲ್ಲೆಲ್ಲ ಇರ್ತಾರೆ ಜನ, ಕೇಳೋದು, ನಿಮ್ಗೇನು ನಿಮ್ಮ ಡೈವರ್ಷನ್ ಎಲ್ಲ ಡಾನ್ಸು ಅದು ಅದರಲ್ಲೇ ಇದೆ. So what is the actual theme of the program, ಅದನ್ನ ಅರ್ಥ ಮಾಡ್ಕೊಳ್ರಿ. ಎಲ್ಲರೂ ನೀವು ಜವಾಬ್ದಾರಿಯುತವಾಗಿ ಅರ್ಥ ಜವಾಬ್ದಾರಿಯುತವಾಗಿ ನಡೆದ್ರೆ ಮಾತ್ರ ಅಲ್ಲಿ ಶಿಕ್ಷಣ ಬರುತ್ತೆ, ಹೌದಾ ಇಲ್ಲ? ಈಗ ದಯಾನಿಲಯ ಟ್ರಸ್ಟ್ ಎಷ್ಟು ವರ್ಷದಿಂದ ನಾನು ತಿಳಿದಿರುವ ಹಾಗೆ ಮೂವತ್ತರಿಂದ ನಲವತ್ತು ವರ್ಷದವರೆಗೆ ಈ ವರ್ಕ್ ಮಾಡ್ತಾ ಇದೆ. ಯಾವ ಸೆಕ್ಟರ್ ಅಲ್ಲಿ? ವುಮೆನ್ ಎಂಪವರ್ಮೆಂಟ್ ಯಾರಿಗೂ ಗೊತ್ತೇ ಇಲ್ಲ, ಹೌದಾ ಇಲ್ಲ? ಚೈಲ್ಡ್ ಎಜುಕೇಶನ್ ಎಷ್ಟೋ ಹಳ್ಳಿಯಲ್ಲಿ ಮಕ್ಕಳು ಅಂಗನವಾಡಿ ಬಿಟ್ಟು ಓಡ್ತಾ ಇದಾರೆ, ಅವ್ರನ್ನೆಲ್ಲ ಹಿಡ್ಕೊಬಂದು ಒಂದ್ ಮನೇಲಿ ಕೂಡಾಕಿ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಮಾಡುದು ಒಂದ್ ಸಂಸ್ಥೆ ಇತ್ತು ಅಂತಂದ್ರೆ ಅದು ದಯಾನಿಲಯ ಟ್ರಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಈ ಒಂದು ವೇದಿಕೆಯಲ್ಲಿ ಸ್ಪೆಷಲಿ ನನ್ನ ಕಿವಿಯನ್ನು ಕೂಡ ನಾನು ಇವಾಗ ಮೂರು ಸ್ಕೂಲ್ಗಳನ್ನ ಸ್ವಂತವಾಗಿ ಯಾವುದೇ ಒಂದು ರೂಪಾಯಿ, ನಾನು ಬಡತನದಿಂದ ಬಂದವನು, ಮೂರು ಸ್ಕೂಲ್ಗಳನ್ನ ಇಲ್ಲ ನನ್ನ ಅಡಿಯಲ್ಲಿ ಒಂದು ಒಂದು ಸಾವಿರ ಮಕ್ಕಳು ಜಾಸ್ತಿ, ಸಾವಿರಕ್ಕಿಂತ ಅಧಿಕ ಮಕ್ಕಳನ್ನ ನಾನು ಓದಿಸ್ತಾ ಇದ್ದೀನಿ. ನಾಲ್ಕೈದು ಮಕ್ಕಳು ಬಡ ಮಕ್ಕಳಿಗೆ ಫ್ರೀಯಾಗಿ ಶಿಕ್ಷಣ ನಾನು ಕೊಡ್ತಾ ಇದ್ದೀನಿ ಅಂತ ಒಂದು ಭಾವನೆ ನನ್ನಲ್ಲಿ ಬರ್ಬೇಕಂದ್ರೆ ಅದನ್ನು ಹುಟ್ಟು ಹಾಕಿದಂತ ಒಂದು ಸಂಸ್ಥೆ ಅಂತಂದ್ರೆ ಅದು ದಯಾನಿಲಯ ಸಂಸ್ಥೆ. ಯಾಕಂತಂದ್ರೆ ನಮ್ಮನ್ನ ಪ್ರತಿ ಸಲ ತಿದ್ದು, ಈಗ ಅನಿ ಸಿಸ್ಟರ್ ಇದ್ದಾರೆ ಇಲ್ಲಿ, ಅವ್ರು ಬಹಳ ಲಾಂಗ್ ಬ್ಯಾಕ್ I think ಇಲ್ಲಿ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ರು. ನನಗೆ ಇಂಗ್ಲಿಷ್ ಅನ್ನ ಕಲಿಸ್ತಾ ಇದ್ರು, ತಪ್ಪದಾಗೆಲ್ಲ ಹೇಳ್ಕೊಡೋರು, ಪೇಜ್ ಬರಿ ಅನ್ನೋರು, ಇವೆಲ್ಲ communication, language communication is most important. ನಮಗೆ ಕಮ್ಯುನಿಕೇಶನ್ ಇಲ್ಲ ಅಂತಂದ್ರೆ ನಾವು ಮುಂದೆ, ನಾವು ಬರೀ ಮಿರ್ಜಾನಲ್ಲೇ ಇರಬೇಕು, ನಾವು ಮುಂದೆ ಹೋಗಿ ಏನು ಮಾಡಕ್ ಸಾಧ್ಯ ಇಲ್ಲ. ಯಾರಿಗೆ ಭಾಷಾ ಕೌಶಲ್ಯ ಇರುತ್ತೋ ಅವ ಮನುಷ್ಯ ಎಲ್ಲಿ ಬೇಕಾದ್ರೂ ಹೋಗಿ ಧೈರ್ಯದಿಂದ ಬದುಕನ್ನ ನಿರ್ವಹಣೆ ಮಾಡ್ಬೋದು. ಸೊ ಅಂತಹ ಭಾಷಾ ಕೌಶಲ್ಯ ಬೆಳಿಬೇಕು. ಇದು ಒಂದು ಎಗೋಸ್ಟಿಕ್ ಅಲ್ಲ, ನಾನು ಇಂಗ್ಲೀಷಲ್ಲಿ ಮಾತಾಡ್ತೀನಿ, ನಾನು ಹಿಂದಿಯಲ್ಲಿ ಮಾತಾಡ್ತೀನಿ, ಕನ್ನಡದಲ್ಲಿ ಮಾತಾಡ್ತೀನಿ ಅಂತಂದ್ರೆ ಅದು ಎಗೋ ಮಾಡೋದಲ್ಲ, ನನಗೆ ಪ್ರೌಡ್ ಅಂತ ಅಲ್ಲ. ಎಜುಕೇಶನ್ ಇರೋದು ಹೆಂಗಿದೆ ಅಂತಂದ್ರೆ ಬನಿಯಾನದ ಒಳಗಡೆ ಶರ್ಟ್ ಒಳಗಡೆ ಬನಿಯಾನ ಇದ್ದಂಗೆ ಅದು. It should not be shown. We cannot show our talent, only we can feel it. ಅದು ನಾವು ಕಂಫರ್ಟೇಬಲ್, ನಾವು ಫೀಲ್ ಮಾಡ್ಬೇಕು ಅದನ್ನ. We cannot show our egoistic in front of anybody. So ಇದು ಶಿಕ್ಷಣ ಆಗಬೇಕು. ಹಾಗೆ ಈ ಇಲ್ಲಿವರೆಗೆ ನಾವು ಈ ಈ ಒಂದು ವೇದಿಕೆಯಲ್ಲಿ ಸ್ಪೆಷಲಿ ಸಿಸ್ಟರ್ ರೋಶ್ನಿ ಅವರಿದ್ದಾರೆ. ಅವರು ಕೂಡ ಭಾಳ ನಾವು ಈ ಒಂದು ಹಂತಕ್ಕೆ ಬರಬೇಕು ಅಂತಂದ್ರೆ ನಮಗೆ ನಾವು ತಪ್ಪು ಮಾಡ್ದಿದ್ದಂಗೆ, ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಮಾಡ್ದಿದ್ದಂಗೆ ಪ್ರತಿ ಸಲ ನಮ್ಮನ್ನ ತಿದ್ದು ತಿದ್ದಿ ಕಾಲ್ ಮಾಡಿ ಕರೆದು ಕರೆದು ಬೈಯೋರು ನಾವು ಹೊರಗಡೆಕ್ಕಿದ್ರೆ, ಇವೆಲ್ಲವೂ ಶಿಕ್ಷಣನೇ. ಇದೇ ನಿಜವಾದ ಗುರು. ಗುರು ಎಲ್ಲಿದ್ದಾನೆ? ನಮ್ಮಲ್ಲೇ ಇದ್ದಾನೆ. ಈಗ ಹೇಳಿದ್ರಲ್ವಾ, ಸೊ ಮುಂದೆ ಗುರಿ, ಮುಂದೆ ಗುರಿ, ಹಿಂದೆ ಗುರಿ ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳಿ, ಹೌದಾ ಇಲ್ಲ? ಆವಾಗ ಮಾತ್ರ ನಾವು ಏನನ್ನಾದ್ರೂ ಸಾಧಿಸಕ್ಕೆ ಸಾಧ್ಯ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈಗ ನಮ್ಮ ಮಿರ್ಜಾನಲ್ಲಿ ಸುತ್ತಮುತ್ತಲ ನೋಡ್ರಿ ಎಷ್ಟು ಜನ I A S K S aspirants ಇದ್ದಾರೆ, ಯಾರೂ ಇಲ್ಲ. ನಿಮ್ಗೆ ಯಾರಾದ್ರೂ ಗೊತ್ತಾ ಅಕ್ಷಯ್ ಅಂತ ಹೇಳಿ? ಅಕ್ಷಯ್ ಕುಮಾರ್ ರೀಸೆಂಟ್ಲಿ ಅವನು ಎರಡು ಸಲ ಸ್ವಲ್ಪದ್ರಲ್ಲಿ ಮಿಸ್ಟೇಕ್ ಆಗಿದೆ, ಸ್ವಲ್ಪದ್ರಲ್ಲಿ ಮಿಸ್ ಆಗಿದೆ ಒಂದು I A S ಅಂತ. ಈಗ ಅವನ ಕಡೆಯಲ್ಲ ಮೂರ್ನಾಲ್ಕು ಜನ I A S ಆಗಿದ್ದಾರೆ, ಅವ್ನು ಟ್ರೈನ್ ಮಾಡಿದವರು. ಸೊ ಅಂತ ಟ್ಯಾಲೆಂಟೆಡ್ ವ್ಯಕ್ತಿಗಳು ನಮ್ಮ ಊರಲ್ಲಿ ಅವ್ರೆ. ಬಟ್ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಆ ನಮ್ಮ ಇಲ್ಲಿ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮಗಳಾಗಬೇಕು, ಎಜುಕೇಷನಲ್ಲಿ ಚೇಂಜಸ್ ಆಗಬೇಕು. ಬರೀ ನಾ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು. ಒಬ್ಬ ಇಂಜಿನಿಯರ್ ಆದಂದ್ರೆ ಎಲ್ಲ ಮನೆಯವರು ಇಂಜಿನಿಯರಿಂಗ್ ಹಾಕೋದು, ಒಬ್ಬರು ನರ್ಸಿಂಗ್ ಹೋದ್ರೆ ಎಲ್ಲರೂ ಹಾಕೋದು, ಒಬ್ಬ ಡಾಕ್ಟರ್ ಆದ ಅವರಿಂದ ಹೋಗೋದು. ಅದಲ್ಲ, ಭಾಳಷ್ಟು ವೈಡ್ ಬ್ರಾಂಚಸ್ ಇದೆ. ಭಾಳಷ್ಟು ನಮಗೆ ಏನಂತಂದ್ರೆ ನಾವು ಬೆಳೆಯೋಕ್ಕೆ ಭಾಳಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕೋರ್ಸಸ್ಗಳಿವೆ. ಈಗ ಬಿ ಎಸ್ ಸಿ ಮಾಡಿ ನೀವು ಆರಾಮ್ಸೆ ಡಿ ಆರ್ ಡಿ ಓದಲ್ಲೆಲ್ಲ ಜಾಯಿನ್ ಆಗ್ಬೋದು, ನೀವು ಫಿಸಿಕ್ಸಲ್ಲಿ ಚೆನ್ನಾಗಿದ್ರೆ, ಹೌದೇ ಇಲ್ಲ? ಬರೀ ನೀವು ಇಂಜಿನಿಯರ್ ಆಗಬೇಕು, ಒಂದೊಂದು ವರ್ಷಕ್ಕೆ ಎರಡು ಲಕ್ಷ ಮೂರು ಮೂರು ಲಕ್ಷ ಇಂಜಿನಿಯರ್ ಹೊರಗಡೆ ಬೀಳ್ತಾರೆ, ಜಾಬ್ ಎಲ್ಲಿ ಸಿಗ್ತದೆ? ಹೌದೇ ಇಲ್ಲ? ನಮ್ಮ ಜಾಬನ್ನು ನಾವೇ ಕ್ರಿಯೇಟ್ ಮಾಡ್ಕೊಳ್ಳುವಂತಹ ಶಿಕ್ಷಣ ನಮಗೆ ಬೇಕು. ಅಂತ ಶಿಕ್ಷಣ ಅದು ನೀವು ಏನೇ ಮಾಡ್ರಿ, ನೀವು ಒಂದು ಒಳ್ಳೆ ಶಾಪ್ ಇಡ್ರಿ, ಆ ಶಾಪನ್ನು ಎಕ್ಸಲೆಂಟ್ ಆಗಿ ಮಾಡ್ರಿ, ಅದು ಒಂದು ಶಿಕ್ಷಣನೇ, ಅದು ಒಂದು ಜಾಬೇ. ಎಲ್ಲ ಓದೋರೆಲ್ಲ ಮಹಾನ್ ವ್ಯಕ್ತಿಗಳಂತಲ್ಲ. ಸೊ ನೀವು ಅದನ್ನ ಹೆಂಗೆ ಯುಟಿಲೈಸೇಷನ್ ಮಾಡ್ಕೋತೀರಾ ಸಿಚುವೇಶನನ್ನು, ಅದು ಇಂಪಾರ್ಟೆಂಟು. ಹಾಗಾಗಿ ಇವತ್ತು ಅದ್ಭುತವಾಗಿ ಮಾತಾಡಿದ್ರು ಜಾಗತಿಕ ತಾಪಮಾನದ ಬಗ್ಗೆ. ಯಾರಿಗೂ ಕೇಳಕ್ಕೆ ನಿಮ್ಗೆ ಇಂಟ್ರೆಸ್ಟು ಇಲ್ಲ, ಪಾಪ ಅವರು ಅಷ್ಟೆಲ್ಲ ಪ್ರಿಪೇರ್ ಆಗಿ ನಿಮ್ಗೊಂದು ತಿಳಿಸ್ಬೇಕು ಅಂತೇಳಿ ಬಂದಿದ್ದಾರೆ, ನೀವು ಕೇಳೋ ಮೂಡಲ್ಲೂ ಇಲ್ಲ. ಸೊ ಭಾಳ ಬೇಜಾರು ಅನಿಸ್ತದೆ, ಇದು ಅವೇರ್ನೆಸ್ ಇಲ್ಲ ಅಂತ ಅರ್ಥ ನಿಮಗೆ. ಸೊ ಅಂತ ಅವೇರ್ನೆಸ್ ಇರಬೇಕು, ಬೆಳೆಸ್ಕೊಳ್ಳಿ. ಶಿಕ್ಷಣದ ಬಗ್ಗೆ ಕಾಳಜಿ ಇರಲಿ. ನಿಮ್ಮ ಮಕ್ಕಳು ನೋಡ್ರಿ, ಇವತ್ತು ಏನು ಬೇಕಾದರೂ ಆಗ್ಬೋದು. ನೀವು ಎಷ್ಟೇ ಬಡವರಿರಲಿ, ಚೆನ್ನಾಗಿ ಓದಿದ್ರಿ, ಚೆನ್ನಾಗಿ ಶಿಕ್ಷಣ ಸಿಕ್ತು ಅಂತಂದ್ರೆ ಏನ್ ಬೇಕಾದರೂ ಸಾಧಿಸ್ಬೋದು. ಅಷ್ಟು ಅಪಾರ್ಚುನಿಟೀಸ್ಗಳಿವೆ ಈಗಿನ ಒಂದು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಸೊ ಹಾಗಾಗಿ ಇಲ್ಲಿ ಇಷ್ಟೊತ್ತು ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ದಯಾ ನಿಲಯ ಸಂಸ್ಥೆ ಎಲ್ಲ ಒಂದು ವಿಷಯದಲ್ಲಿ ನಿಮ್ಗೆ ಗೊತ್ತಿದೆ, ಈಗ ರೀಸೆಂಟ್ಲಿ ಎಷ್ಟೋ ಜನ, ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಆ, ಗಣೇಶ್ ಅಂಬಿಗರವರು ಎಷ್ಟು ವರ್ಷಗಳಿಂದ ಸ್ವಸಹಾಯ ಎಂಪವರ್ಮೆಂಟ್ಗೆಲ್ಲ ಅವರೇ ಹೆಲ್ಪ್ ಮಾಡಿದ್ರು ಅಂತ ಹೇಳಿ. ಹೌದು, ಈಗ ನಿಮ್ಗೆ ಗೊತ್ತಿದೆ, ಎಷ್ಟೋ ಜನ ಹಪ್ಪಳ ಮಾಡ್ತೀರಾ, ಹೆಂಗ್ ಬಂತು ಅದು, ಇಲ್ಲಿಂದ ಯಾರು ತಂದ್ರು ಅದು ಗೊತ್ತಾ ನಿಮ್ಗೆ? ಅದು ಆ ಸ್ವ ಉದ್ಯೋಗ ಹೆಂಗ್ ಬಂತು ಇಲ್ಲಿ? ನಿಮ್ಗೆ ಯಾರಾದ್ರೂ ಅವೇರ್ನೆಸ್ ಇತ್ತಾ ಇದು? ಇಲ್ಲ. ಸಿಸ್ಟರ್ ರೋಶ್ನಿ ಆಗ್ಲಿ, ಸಿಸ್ಟರ್ ಅವರು ನಮ್ಮ ಸಿಸ್ಟರ್ ಫೆಲ್ಸಿ ಅಂಡ್ ಸಿಸ್ಟರ್ ರೀಟಾ ಅವರು ಏನಾದ್ರೂ ಮಾಡ್ಬೇಕು, ನಾವು ಜನಕ್ಕೆ ಏನಾದ್ರೂ ಎಂಪವರ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ನಾನೇ ಕೂತು ನನ್ನ ಹತ್ರ ಬರ್ಸಿದ್ರು ಒಂದು ಲೆಟರ್ನ. ಸೊ ಸ್ವ ಉದ್ಯೋಗಕ್ಕಾಗಿ ಹಪ್ಪಳ ಬರೀರಿ, ಹಪ್ಪಳ ನಮ್ ನಮ್ ಜನ ಅಟ್ಲೀಸ್ಟ್ ಅದರಲ್ಲೂ ಬದುಕ್ತಾರೆ. ಯಾಕೆ ನಮಗಿಲ್ಲಿ ಅವಕಾಶಗಳಿಲ್ಲ, ಕೆಲಸ ಮಾಡಕ್ಕೆ ಕಂಪನೀಸ್ಗಳಿಲ್ಲ, ಏನೂ ಇಲ್ಲ. ಓಕೆ, ಮಹಿಳೆಯರಿಗೆ ಒಂದು ಸ್ವ ಉದ್ಯೋಗ, ವುಮೆನ್ ಎಂಪವರ್ಮೆಂಟ್ ಅದು ಆಗ್ಲಿ ಅಂತ ಹೇಳಿ ಅವರ ಒಂದು ಪ್ರಯತ್ನದಿಂದ ಈಗ ಎಷ್ಟೋ ಕುಟುಂಬಗಳೇ ಬದುಕ್ತಾ ಇವೆ. ಇವೆಲ್ಲ ಸಾಧನೆ ಯಾವ ಟ್ರಸ್ಟ್ ಇಂದ ಆಗಿದೆ? ದಯಾ ನಿಲಯ ಟ್ರಸ್ಟ್ ಇಂದ ಆಗಿದೆ. So we should be very thankful. ನಿಮಗೆ ಗೊತ್ತಿದೆ, ಎಷ್ಟೋ ಮಕ್ಕಳಿಗೆ ಫ್ರೀ ಟ್ಯೂಷನ್ ಹೇಳ್ಕೊಡ್ತಾರೆ, ಸುಮ್ಮನೆ ಬರತ್ತಾ? ಐವತ್ತು ನೂರು ಟೀಚರ್ಸ್ಗಳನ್ನ ಇಟ್ಟು ಪಾಠ ಮಾಡ್ತಾರೆ, ಈಸಿ ಆಗತ್ತಾ ಅದು? ಆ ಸೊ ಅದು ಈಸಿ ಅಲ್ಲ. ಯಾವಾಗ ಒಂದು ಫೀಲ್ಡ್ ಅಲ್ಲಿ ಬಂದು ವರ್ಕ್ ಮಾಡಿದಾಗ ಅದರ ಕಷ್ಟ ಏನು ಅಂತ ಗೊತ್ತಾಗತ್ತೆ. ಸೊ ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಯಾವಾಗ್ಲೂ ದಯಾ ನಿಲಯ ಟ್ರಸ್ಟಿಗೆ ಚಿರಋಣಿ ಆಗಿರಿ ಅಂತ ಹೇಳ್ತಾ, ನೀವೆಲ್ಲರೂ ನಿಮ್ಮ ಮಕ್ಕಳ ಡಾನ್ಸ್ ನೋಡಕ್ಕೆ ಇಂಟ್ರೆಸ್ಟೆಡ್ ಇದ್ದೀರಾ. So without taking much of your time, so I will wind up my speech. Thanks for giving me an opportunity to speak a few words in this beautiful platform. Thank you so much. Thank you.
ಶಿಕ್ಷಣದಲ್ಲಿ ಪ್ರತಿಭೆ ಮತ್ತು ಆಸಕ್ತಿ ಇದ್ದರೆ ಏನು ಕೂಡ ಮಾಡಬಹುದು, ಆದರೆ ಜವಾಬ್ದಾರಿಯಿಂದ ಮಾತ್ರ ಇದು ಸಾಧ್ಯ. ಹಾಗೂ ಮಹಿಳೆಯರ ಮತ್ತು ಮಕ್ಕಳ ಜೀವನದಲ್ಲಿ ಸುಧಾರಣೆ ಮಾಡಿದ ಏಕೈಕ ಸಂಸ್ಥೆ ಆಗಿದೆ ದಯಾನಿಲಯ ಎಂದು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದ ಶ್ರೀಯುತ ಲೋಕೇಶ್ ಬಾಬು ನಾಯ್ಕ್, ಅಧ್ಯಕ್ಷರು, ಪ್ರಾಂಶುಪಾಲರು ಮತ್ತು ಆಡಳಿತಾಧಿಕಾರಿ, ಶಾಮ್ಸ್ ಇಂಗ್ಲಿಷ್ ಮಾಧ್ಯಮ ಶಾಲೆ ಇವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.